ರೋಲಿಂಗ್.
ಹೇಳ್ರಿ ಅಲ್ಲಿ ನಿನ್ನ ಹತ್ರ ಏನಿದೆ?
ಏನು ಏನು ಇಂದ.
ನಿನ್ನ ಹತ್ರ ಏನಿ? ಹಾಂ.
ರೆಡಿ.
ರೆಡಿ.
ಎಲ್ಲಿಂದ?
ಏನು?
ರೆಡಿ.
ಆಕ್ಷನ್.
ಏನು?
ಏನು ಅಂದ್ರೆ, ನೋಡಿದ 1ನೇ ತಾರೀಕು ಬೆಳಗ್ಗೆ ಸೋಮವಾರ, ಅವತ್ತಿಂದ ಜೋರಾಗಿ ಹೊಡ್ಕೊಂತಾನೆ ಇದೆ ನನ್ನ ಹೃದಯ. ದೇವಸ್ಥಾನದಲ್ಲಿ ನವಗ್ರಹ ಸುತ್ತಿನಲ್ವೋ ಗೊತ್ತಿಲ್ಲ, ನಿನ್ನಿಂದ ಮಾತ್ರ 30 ದಿನ ಸುತ್ತಾನೆ ಇದ್ದೀನಿ, ಆದ್ರೆ ಒಂದಿನನೂ ತಿರುಗಿ ನೋಡಿಲ್ಲ.
ನಿನ್ನ ಹತ್ರ ಏನಿದೆ ಅಂತ ತಿರುಗಿ ನೋಡ್ಬೇಕು.
ಏನಿಲ್ಲ, ತಲೆ ಮೇಲೆ ಕೂದ್ಲಿಲ್ವಾ, ಕೆಳಗಡೆ ನನ್ ಗಡ್ಡ ಇಲ್ವಾ, ಅದ್ರ ತಕ್ಕನಂಗೆ ಸ್ಮಾರ್ಟ್ ಆಗಿಲ್ವಾ, ಜೋಬಲ್ಲಿ ದುಡ್ಡಿದ್ಯಾ?
ಜೇಬಲ್ ದುಡ್ಡಿದ್ಯಾ?
ಸಿಕ್ಸ್ ಪ್ಯಾಕ್ ಇದೆಯಾ?
ಸಿಕ್ಸ್ ಪ್ಯಾಕ್ ಇದೆಯಾ?
R15 bike ಇದೆಯಾ?
R15 bike ಇದೆಯಾ?
ಒಂದು ಬಾಡಿ ಇಲ್ಲ, ಗಾಡಿ ಇಲ್ಲ,
ಬಾಡಿ ಇಲ್ಲ, ಒಂದ್ ಗಾಡಿ ಇಲ್ಲ, ಪಕ್ಕದಲ್ಲಿ ನಿಂತ್ಕೊಂಡ್ರೆ ತಮ್ಮನ್ ತರ ಕಾಣಿಸ್ತೀಯ.
ಜೇಬಲ್ ದುಡ್ಡಿದ್ಯಾ? ಸಿಕ್ಸ್ ಪ್ಯಾಕ್ ಇದೆಯಾ? R15 bike ಇದೆಯಾ? ಒಂದು ಬಾಡಿ ಇಲ್ಲ, ಒಂದು ಗಾಡಿ ಇಲ್ಲ, ಪಕ್ಕದಲ್ಲಿ ನಿಂತ್ಕೊಂಡ್ರೆ ತಮ್ಮನ್ ಥರ ಕಾಣಿಸ್ತೀಯ.
ಏನು ತಮ್ಮನ್ ಥರನಾ?
ರೋಲಿಂಗ್.
ಏನು ಅಂದ್ರೆ, ನೋಡಿದ 1ನೇ ತಾರೀಕು ಬೆಳಗ್ಗೆ ಸೋಮವಾರ, ಅವತ್ತಿಂದ ಜೋರ ಹೊಡ್ಕೊಂತಾನೆ ಇದೆ ನನ್ನ ಹೃದಯ. ದೇವಸ್ಥಾನದಲ್ಲಿ ನವಗ್ರಹ ಸುತ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿನ್ನಿಂದೆ ಮಾತ್ರ 30 ದಿನದಿಂದ ಸುತ್ತಾನೆ ಇದ್ದೀನಿ, ಆದ್ರೆ ಒಂದ್ ದಿನಾನು ತಿರುಗಿ ನೋಡ್ಲಿಲ್ಲ. ಏನು ಅಂದ್ರೆ, ನೋಡಿದ್ 1ನೇ ತಾರೀಕು ಬೆಳಗ್ಗೆ ಸೋಮವಾರ, ಅವತ್ತಿಂದ ಜೋರಾಗಿ ಹೊಡ್ಕೊಂತಾನೆ ಇದೆ ನನ್ನ ಹೃದಯ. ದೇವಸ್ಥಾನದಲ್ಲಿ ನವಗ್ರಹ ಸುತ್ತುತ್ತೀನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನಿನ್ನಿಂದೆ ಮಾತ್ರ 30 ದಿನದಿಂದ ಸುತ್ತಾನೆ ಇದ್ದೀನಿ, ಆದ್ರೆ ಒಂದಿನನೂ ನನ್ನ ಕಡೆ ತಿರುಗಿ ನೋಡಿಲ್ಲ.
ಗಡ್ಡ ಇಲ್ವಾ, ಅದ್ರ ತಕ್ಕನಂಗೆ ಸ್ಮಾರ್ಟ್ ಆಗಿಲ್ವಾ?
ರೋಲಿಂಗ್.
ಆಕ್ಷನ್. ಒಂದು ಸ್ವಲ್ಪ ಬಾಡಿ ಅಲರ್ಟ್ಸ್ ಟೈಟಾಗಿ, ಜಾಸ್ತಿ ಬೇಡ. ಹಾಂ, ಮಚ್ಚು ಇನ್ನೇನು ಬಂತು ತಲೆ ಹತ್ರ. ರೆಡಿ, ಎದ್ದೇಳು. ಬೇಡ ದೇವಣ್ಣ.
ಲೈ ಲೈ, ಯಾಕೋ? ಸ್ಟಾರ್ಟ್. ಎದ್ದೇಳಿ.
ಎದ್ದೇಳಿ ಎದ್ದೇಳಿ. ದೇವಣ್ಣ ಎಕ್ಸ್ಪ್ರೆಷನ್.
ರೋಲಿಂಗ್.
ಈ ಫಿಲಮ್ ಡೈಲಾಗ್ ಎಲ್ಲ ನಿಜವಾದ ಜೀವನದಲ್ಲಿ ನಡೆಯಲ್ಲ. ನಮ್ಮನ್ ಕೆಣ್ಕುದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಯೋಚನೆ ಮಾಡಬೇಕು. ಹೋಯ್ ಅಕ್ಕನ್ ಯಾವನ್ ಮಣ್ಣೊಳಗೆ ಮಲ್ಕೊಂತ ನೋಡೋಣ. ಇನ್ನೊಂದ್ಸಲ. ಹಂಗೆ ಡೌನ್ ಆಯ್ತೀರಾ?
ಡೌನ್ ಹಂಗೆ.
ಶಾಕ್ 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 ಫುಲ್ಲು ಮೈ ಮುಟ್ರಣ ನೋಡ್ರಿ. ಸೇಮ್ ಹಂಗೆ ಇರಲಿ ಬ್ರೋ.
ಬಾಯ್. ಹತ್ರ ಬರ್ತವ್ರೆ, ಹತ್ರ ಬರ್ತವ್ರೆ ಅಣ್ಣ. ಮನೆ ದೇವಣ್ಣ ಇದು ಮಾಡ್ರಿ, ಜರುಗಿಸ್ರಿ ಅವ್ರನ್ನ, ಜರುಗಿಸ್ರಿ ಅಣ್ಣ.
ರೋಲಿಂಗ್.
ಹಾಂ, ಬನ್ನಿ ಬನ್ನಿ ಅಣ್ಣ, ಶಿವಣ್ಣ ಸಾಕು.
ಇರಿ ಇರಿ ಇರಿ. ಇರಿ ಇರಿ, ಕಟ್ಟಿಟ್ಟು ಕಟ್ ಬ್ರೋ.
ಕಷ್ಟ ಬಿದ್ದು ದುಡಿಯೋನು ಬದುಕೋಕ್ಕೋಸ್ಕರ ದುಡಿತಾ ಇರ್ತಾನೆ, ಆದರೆ ತಲೆ ಉಪಯೋಗಿಸ್ತಿರೋನು ಅನ್ಕೊಂಡಂಗೆ ಬದುಕಬೇಕು ಅಂತ ದುಡಿತಾನೆ.
ನೀವ್ ಹೇಳಿದೇನೋ ಚೆನ್ನಾಗಿತ್ತು, ಆದ್ರೆ ನಾನೇನ್ ಕರೆಕ್ಟಾಗಿ ಹೇಳ್ದೆ?
ಹೇಳ್ದಲ್ಲ, ಒಂದು ಲಾಟ್ರಿ ಹೊಡಿಬೇಕು, ಇಲ್ಲ ಯಾವ್ದಾದ್ರು ನಿಧಿ ಸಿಗಬೇಕು ಅಂತ.
ತೋಡಿದ್ರೆ ಸರಿಯಾಗಿ ನೀರೇ ಸಿಗಲ್ಲ, ಇನ್ ನಿಧಿ ಎಲ್ಲಿ ಸಿಗುತ್ತೆ? ಬನ್ನಿ ಬ್ರೋ.
ತೋಡೋ ಜಾಗದಲ್ಲಿ ತೋಡಿದ್ರೆ ನೀರು ಸಿಗುತ್ತೆ, ನಿಧಿನೂ ಸಿಗುತ್ತೆ.
ನೀವ್ಯಾರು ಅಂತ ಗೊತ್ತಾಗಿಲ್ಲ, ಇದನ್ನೆಲ್ಲ ನಮಗೆ ಕೇಳ್ತಿದ್ದೀರಾ? ಏನ್ ವಿಷಯ ಬ್ರೋ?
ವಿಷಯ ಇದೆ, ನೀನು ಅನ್ಕೊಂಡಿರೋ ಥರ ಬೈಕೇನು ಕಾರೇ ತಗೋಬೋದು, ಅಷ್ಟು ದುಡ್ಡು ಕೊಡ್ತೀನಿ. ಆದರೆ ನೀವಿಬ್ರು ನಮಗೆ ಸಹಾಯ ಮಾಡಿ.
ಅಯ್ಯೋ, ನಮ್ ಕಷ್ಟಕ್ಕೆ ದೇವ್ರ ತರ ಬಂದಿದ್ದೀರಾ, ಕಿತ್ಬಿಟ್ಟು ಬೀಜ ಹೃದಯನೇ ಕೊಟ್ಬಿಡ್ತೀವಿ. ಏನ್ ವಿಷಯ ಹೇಳಿ ಬ್ರೋ?
ಹೃದಯ ಎಲ್ಲ ಏನು ಕೊಡ್ಬೇಡ. ನಿಮ್ಮೂರಲ್ಲಿ ಈ ಥರ ಶಿವಲಿಂಗ ಇದೆಯಾ?
ಹ್ಞೂ ಬ್ರೋ, ಇದು ನಮ್ಮೂರಲ್ಲೇ ಇರೋದು. ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದೆ. ಇಲ್ಲಿಂದ 5 ಕಿಲೋಮೀಟ್ರು. ಮೊದಲು ಪೂಜೆ ಎಲ್ಲ ಮಾಡ್ತಿದ್ರು, ಆದ್ರೆ ಇವಾಗ ಯಾವುದೂ ಇಲ್ಲ.
ಯಾಕೆ?
ಒಂದ್ ವರ್ಷದಿಂದ ಯಾರೋ ಒಬ್ಬ ಹುಡುಗ ಅವ್ನ್ ಡವ್ವು ಏಪ್ರಿಲ್ 1ನೇ ತಾರೀಕು ಸುಮ್ನೆ ತಮಾಷೆಗೆ ಬ್ರೇಕಪ್ ಬಂದಿದ್ದಾಳೆ, ಅದಕ್ಕೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾನೆ. ಅವತ್ತಿಂದ ಅಲ್ಲಿ ದೆವ್ವ ಇದೆ ಅಂತ ಯಾರು ಹೋಗ್ತಾ ಇಲ್ಲ.
ಒಳ್ಳೇದೇ ಆಯ್ತು, ಕೆಲಸ ಸುಲಭವಾಗುತ್ತೆ.
ಏನ್ ಹೇಳಿದ್ರಿ ಬ್ರೋ?
ನೋಡಿ, ನಾಳೆ ನಮ್ಮ ಹುಡುಗರು ಶಿವಲಿಂಗ ತೊಗೊಂಡೋಗಿ ಬರ್ತಾರೆ, ಅವ್ರಿಗೆ ಯಾವುದೇ ತೊಂದರೆ ಆಗ್ದಿರೋ ಥರ ನೋಡ್ಕೋಬೇಕು. ಶಿವಲಿಂಗ ನಮ್ಮ ಕೈಗೆ ಬಂದಿದ ತಕ್ಷಣ ನಿಮ್ಮ ಕೈಗೆ ದುಡ್ಡು ಬರುತ್ತೆ.
ನಮ್ಗೇನು ತೊಂದರೆ ಆಗಲ್ಲ ತಾನೆ?
ಏನು ಉಡುಪಿಲಿರೋ ಶ್ರೀಕೃಷ್ಣನ ಕದೀತಾ ಇದ್ದೀವಿ, ತುಂಬ ವರ್ಷದಿಂದ ಪಾಲ್ ಬಿದ್ದಿರೋ ಶಿವಲಿಂಗನ. ಏನು ಭಯ ಪಡ್ಕೋಬೇಡ, ಏನೂ ಆಗಲ್ಲ.
ಬ್ರೋ, ಪಕ್ಕ ದುಡ್ಡು ಕೊಡ್ತೀರಲ್ಲ ಬ್ರೋ?
ಕಷ್ಟ ಬಿದ್ದು ದುಡಿಯೋನು ಬದುಕಕ್ಕೋಸ್ಕರ ದುಡಿತಾ ಇರ್ತಾನೆ, ಆದರೆ ತಲೆ ಉಪಯೋಗಿಸಿ ದುಡಿಯೋನು ಅನ್ಕೊಂಡಂಗೆ ಬದುಕಬೇಕು ಅಂತ ದುಡಿತಾನೆ.
ಕರೆಕ್ಟ್. ರೋಲಿಂಗ್.
ಬೈ, ನಾನು ಜಿಮ್ ಸೇರ್ಕೊಬೇಕು.
ಸೇರ್ಕೊಳ್ಳಿ.
ಫೀಸು ಅಡ್ಮಿಷನ್ ಎಲ್ಲ ಏನು ಬೈ?
ಅಡ್ಮಿಷನ್ನು 2000, ಮಂತ್ಲಿ ಫೀಸ್ 1000.
ಡಿಸ್ಕೌಂಟ್ ಇಲ್ವಾ ಬೈ?
ವರ್ಷದ ಪ್ಯಾಕೇಜ್ ತೊಗೊಳ್ಳಿ ಮೇಡಮ್.
ಏ ಬೇಡ ಬೈ, ನನಗೆ ಬರೀ 3 ತಿಂಗಳು ಸಾಕು.
3 ತಿಂಗಳ?
ಹೌದು ಬೈ, ನನ್ನ ಡವ್ವು ನನ್ನ ಗಾಡಿ ಮತ್ತೆ ಬಾಡಿ ಎರಡು ಇಲ್ಲ ಅಂತ ರಿಜೆಕ್ಟ್ ಮಾಡಿದ್ದಾಳೆ. ಅದಕ್ಕೆ 3 ತಿಂಗಳಲ್ಲಿ ಚೆನ್ನಾಗಿ ದಪ್ಪ ಮಾಡ್ಕೊಂಡು ಬಿಸಿ ತೋರಿಸ್ತೀನಿ ಅಂತ ಚಾಲೆಂಜ್ ಹಾಕಿದ್ದೀನಿ.
ಏನ
ಬಾಡಿನ ಬೈ.
ಪ್ಯಾಕ್ ಪ್ಯಾಕ್ ಸಿಗರೇಟ್ ಹೊಡೆಯಂತಾರೆ ಇದೆಯಾ, ಬಾಡಿ ತೋರಿಸ್ತೀಯಾ? 3 ತಿಂಗಳು 6 ತಿಂಗಳು ಕೋರ್ಸ್ ಅಲ್ಲ ಇದು, ಸರ್ಟಿಫಿಕೇಟ್ ಕೊಟ್ಟು ಪಾಸ್ ಆಗಿದೆ ಅಂತ ಕಳ್ಸೋಕ್ಕೆ. ನಾವು ಬದುಕಿರೋಷ್ಟು ನಾನು ಆರೋಗ್ಯವಾಗಿರ್ಬೇಕಂದ್ರೆ ವ್ಯಾಯಾಮ ಮಾಡಬೇಕು. ಇವಾಗಿನ ಕಾಲದಲ್ಲಿ ಕಾರು ಬೈಕು ಬಂಗ್ಲೆ ಇದ್ದವನಲ್ಲ ಶ್ರೀಮಂತ, ಆರೋಗ್ಯ ಕಾಪಾಡ್ಕೊಳ್ಳೋದೇ ನಿಜವಾದ ಶ್ರೀಮಂತ. ಮೊದಲು ಸಿಗರೇಟ್ ಹೊಡೆಯೋದು ಬಿಡು, ಜಿಮ್ ಕರೆಕ್ಟಾಗಿ ಬಾ. ಪ್ಯಾಕ್ ಪ್ಯಾಕ್ ಸಿಗರೇಟ್ ಹೊಡೆಯಂತಾರೆ ಇದೆಯಾ, ಬಾಡಿ ತೋರಿಸ್ತೀಯಾ? 3 ತಿಂಗಳು 6 ತಿಂಗಳು ಕೋರ್ಸ್ ಅಲ್ಲ ಇದು, ಸರ್ಟಿಫಿಕೇಟ್ ಕೊಟ್ಟು ಪಾಸ್ ಆಗಿದ್ದೇನೆ ಅಂತ ಕಳ್ಸೋಕ್ಕೆ. ನಾವು ಬದುಕಿರೋಷ್ಟು ನಾನು ಆರೋಗ್ಯವಾಗಿರ್ಬೇಕಂದ್ರೆ ವ್ಯಾಯಾಮ ಮಾಡಬೇಕು. ಇವಾಗಿನ ಕಾಲದಲ್ಲಿ ಕಾರು ಬೈಕು ಬಂಗ್ಲೆ ಇದ್ದವನಲ್ಲ ಶ್ರೀಮಂತ, ಆರೋಗ್ಯ ಕಾಪಾಡ್ಕೊಳ್ಳೋನೇ ನಿಜವಾದ ಶ್ರೀಮಂತ. ಮೊದಲು ಸಿಗರೇಟ್ ಹೊಡೆಯೋದು ಬಿಡು, ಜಿಮ್ ಕರೆಕ್ಟಾಗಿ ಬಾ, ಆಮೇಲೆಲ್ಲ ತಾನಾಗ್ ತಾನೇ ಬರುತ್ತೆ.
ಹಾ ಬಾ ಬಾ ಬಾ, ಸುತ್ತಿಗೆ ತಗೊಂಡು ಶಿವನ್ ಕಡೆ ಬಾ ಕೋಪದಲ್ಲಿ. ಹಾ ಬಾ ಮನು.
ಅಣ್ಣ ಅಣ್ಣ ಅಣ್ಣ, ಒಂದ್ ನಿಮಿಷ. ರಾಹುಕಾಲ ಈ ಟೈಮಲ್ಲಿ ಶಿವಲಿಂಗ ಎತ್ತಿದ್ರೆ ಎಲ್ರಿಗೂ ತೊಂದರೆ ಆಗುತ್ತಣ್ಣ. ರಾಹುಕಾಲ ಮುಗಿದ್ಮೇಲೆ ತೆಗೀರಿ
ಯಾರೋ ಇವನು?
ಯಾರೋ ಇವನು ಹೊಸದಾಗಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿರೋ ಥರ ಮಾತಾಡ್ತಾ ಇದ್ದಾನೆ. ಲೋ ಮರಿ,
ಈ ಶಿವಲಿಂಗನ?
ಎಷ್ಟು ಬೇಗ ಎತ್ತುತ್ತೀವೋ ಅಷ್ಟು ನಮ್ಗೆ ಒಳ್ಳೇದು.
ಅಣ್ಣ. ಆದ್ರೂ ಇನ್ನೊಂದ್ ನಿಮಿಷ ವೇಟ್ ಮಾಡಿ ಅಣ್ಣ, ಇನ್ನೂ ಒಳ್ಳೇದಾಗುತ್ತೆ.
ಸರಿ ಕಣ, ಆಯ್ತು.
ಹಾ ಎಲ್ಲ ಮೊಬೈಲ್ ಇದೆ, ಮೊಬೈಲ್ ತಕೊಳ್ರಿ ಎಲ್ಲರೂ.
ಅಣ್ಣ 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 ಅಣ್ಣ, ಒಂದ್ ನಿಮಿಷ. ರಾಹುಕಾಲ ಈ ಟೈಮಲ್ಲಿ ಶಿವನ್ ತೆಗೆದ್ರೆ ಎಲ್ರಿಗೂ ತೊಂದರೆ ಆಗುತ್ತೆ. ರಾಹುಕಾಲ ಮುಗಿದ್ಮೇಲೆ ತೆಗೀರಿ ಅಣ್ಣ.
ಯಾರೋ ಇವನು ಹೊಸ್ದಾಗಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರೋ ಥರ ಹೇಳ್ತಾ ಇದ್ದಾನೆ.
ಕೆಲ್ಸ ಆಯ್ತೇನ್ರೋ?
ತುಂಬಾ ಚೆನ್ನಾಗಾಯ್ತು,
ಯಾರೋ ನೀನು?
ಇವನು ಅಲ್ಲ,
ಮಾತಾನೆ ಹೇಳ್ತಾ ಇದ್ದೀನಿ.
ಎಲ್ಲ ಮಾಡ್ಕೊಂಡಿದ್ದೀನಿ.
ಈ ಫಿಲಮ್ ಡೈಲಾಗೆಲ್ಲ ರಿಯಲ್ ಲೈಫಲ್ಲಿ ನಡೆಯಲ್ಲ. ನಮ್ಮನ್ ಕೆಣಕಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ಕೆ ಯೋಚನೆ ಮಾಡಬೇಕು. ಅದಕ್ಕೆ ಕೆಣಕಿದ್ರೆ ಲೈಫ್ ಲಾಂಗ್ ನಿದ್ದೆ ಮಾಡಬೇಕು. ಓಯ್, ನಕ್ಕೊಂಡ್ ಬರ್ತೀನಿ, ಯಾವನ್ ಮಣ್ಣೊಳ್ ಮಾಡ್ಕೊಂತ ನೋಡೋಣ. ಟೈಮ್ ಇಲ್ಲ, ಟೈಮ್ ಇಲ್ಲ, ಬೇಗ ಮೊಬೈಲ್ ಇದೆ, ಹಂಗೆ ಕಟ್ ಇದೆ, ಸಾಕ್ರಿ. ಕೋಪ ಮಾಡು, ಕೈಯಲ್ಲಿ ಕೋಪ ಇಲ್ಲ. ಕೆಲಸ ಆಯ್ತೇನ್ರೋ?
ತುಂಬ ಚೆನ್ನಾಗಾಯ್ತು, ನೀನೊಬ್ಬ ಬಾಕಿ ಇದ್ದೆ.
ಯಾರೋ ನೀನು?
ಬುದ್ಧಿ ಹೇಳಕ್ ನಿನಗೆ ಪಾಠ ಹೇಳ್ಕೊಟ್ಟಿರೋ ಗುರುನೂ ಅಲ್ಲ, ಅವಕಾಶ ಕೊಡಕ್ ನಿಮ್ಮಪ್ಪನೂ ಅಲ್ಲ. ದೂರ ಇದ್ಯಾ, ಅದಕ್ಕೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಕೇಳಿಸ್ಕೊ. ನಿಯತ್ತ ಕೆಲಸ ಮಾಡ್ಕೊಂಡಿದ್ರೆ ಬದ್ಕೊಂತೀಯ. ಊರ್ನ ಊರಲ್ಲಿರೋ ದೇವ್ರನ್ನ ಮುಟ್ಟಕ್ ಬಂದ್ರೆ ಡೈರೆಕ್ಟಾಗಿ ದೇವ್ರ ಹತ್ರನೇ ಕಳಿಸ್ತೀನಿ.
ಈ ಫಿಲಮ್ ಡೈಲಾಗೆಲ್ಲ ನಿಜವಾದ ಜೀವನದಲ್ಲಿ ನಡೆಯಲ್ಲ. ನಮ್ಮನ್ ಕೆಣ್ಕಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಯೋಚನೆ ಮಾಡಬೇಕು.
ನನ್ನನ್ನು ಕೆಣಕಿದ್ರೆ ಲೈಫ್ ಲಾಂಗ್ ನಿದ್ದೆ ಮಾಡ್ಬೇಕು ಮಣ್ಣೊಳಗೆ.
ಹೋಯ್, ಅಕ್ಕನ್ ಯಾವನ್ ಮಣ್ಣೊಳಗೆ ಮಾಡ್ಕೊಂತ ನೋಡೋಣ. ಗಾಡಿ ಸ್ಟಾರ್ಟ್ ಮಾಡೋ.